ಏನು ಇಷ್ಟೊಂದು ಇಟ್ಕೊಂಡು ಕೂತಿದ್ದೀಯ ಇವತ್ತು ಬುಕ್ಸು? ಅಷ್ಟೊಂದು ಬರೆಯೋದೈತಾ? ಹಾಂ, ಕೊಡು ಇಲ್ಲಿ ಬುಕ್ಸು. ಯಾವುದು, ಯಾವ ಬುಕ್ಸ್ ನೋಡ್ತೀನಿ. ಲೈ, ಫಿಸಿಕ್ಸು. ಯಾವ ಸ್ಟ್ಯಾಂಡರ್ಡ್ ನೀನು ಬುಜ್ಜು? ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಫಿಸಿಕ್ಸ್ ಬುಕ್ ಬರುತ್ತಾ? Six standard book second standard ಹುಡುಗಿ ಬರೀತೈತೆ. ವಾವ್, ಅಕ್ಕಂಗೆ ಹೆಲ್ಪ್ ಮಾಡ್ತಾವಳೆ ಬರ್ಕೊಡಕ್ಕೆ ನೋಟ್ಸು.
ನನಗೆ ಬೋರ್ ಆಯ್ತೈತೆ.
ಹಾಂ ಹಾಂ, ಸೂಪರ್. ಅಕ್ಕಂಗೆ ಹೆಲ್ಪ್ ಮಾಡ್ತಾವಳೆ. ಏನು ಬರ್ತಿದ್ಯಾ ಹೇಳು.
If the sun, the earth, and the moon are in a straight line, the world moon is
ಸಾಕು ಬಿಡಪ್ಪ. ಬರ್ಕೊಡು ಬರ್ಕೊಡು ಬೇಗ ಪಾಪ. ಬರ್ದು ಬರ್ದು ಕೈ ನೋವು ಬಂದೈತೆ ಅವಳಿಗೆ.
The earth.
ಏನು ಹೃದಯ, ತಂಗಿ ಕೊಟ್ಟಿದ್ಯಾ ಬರ್ಸ್ಕೊಳಕ್ ನೋಟ್ಸು? ಬರ್ದು ಬರ್ದು ಸಾಕಾಯ್ತಾ? ಓಕೆ ಓಕೆ, ನನಗೆ ಸ್ವಲ್ಪ ಹುಷಾರಿಲ್ಲ, ಆದ್ದರಿಂದ ಅಡುಗೆ ಮನೆ ಕೆಲಸ ಹೃದಯ ನೋಡ್ಕೋತಾವಳೆ. ಆದ್ದರಿಂದ ಅವಳ ಕೆಲಸ ಇವಳು ಮಾಡ್ಕೊಡ್ತಾವಳೆ. ಇವಳ ಕೆಲಸ ಆಲ್ರೆಡಿ ಮುಗಿಸ್ಕೊಂಬಿಟ್ಟಿದ್ದಾಳೆ.
ಹೆಂಗೋ ಒಂದೇ ಹೋಗ್ಬೇಕು, ನಿನ್ನೆ ಮುಗಿಸ್ಕೊಂಡ್ಬಿಟ್ಟೆ.
ಅವಳು ಆಲ್ಮೋಸ್ಟ್ ಸ್ಕೂಲಲ್ಲೇ ಮುಗಿಸ್ಕೊಂಬಂದ್ಬಿಡ್ತಾಳೆ ಹೋಮ್ವರ್ಕು, ನೋಟ್ಸು ಅಲ್ಲೇ ಕಂಪ್ಲೀಟ್ ಮಾಡಿಸಿರ್ತಾರೆ. ಆದ್ದರಿಂದ ಅಕ್ಕಂಗೆ ಹೆಲ್ಪ್ ಮಾಡ್ತಾವಳೆ, ನನಗೆ ಅವಳು ಹೆಲ್ಪ್ ಮಾಡ್ತಾವಳೆ. ಸೂಪರ್.
ಅಮ್ಮ ಅಂತೂ ಚೆನ್ನಾಗಿ ಮಾಡ್ಬಿಡ್ತಾರೆ ಟ್ರೈಸಿಪ್ಸು.
ಏನಿಲ್ಲ, ಸುಮ್ಮನೆ ರಾಯ್. ಕೈ ಎತ್ತಕ್ಕಾಯ್ತಾ ಇಲ್ಲ, ಇಳ್ಸೋಕ್ಕಾಗ್ತಾ ಇಲ್ಲ ಅಲ್ಲಿ. ನನ್ನ ಕಷ್ಟ ನನಗಾಗೈತೆ.
ನನ್ನ ಕಷ್ಟ ನನಗೂ ಐತೆ ಕಾಲು.
ನೀನು ಎನರ್ಜೆಟಿಕ್ ಗರ್ಲ್.
ಓಹೋ.
ಫುಲ್ ಸ್ಟ್ರಾಂಗ್ ಇದ್ದಾಳೆ ಇವಳು ಬುಜ್ಜು. Okay, bye bye, good night. ಊಟ ಮಾಡಿ ಮಲ್ಕೊಳ್ಳಿ. ಹೃದಯ ಅಡುಗೆ ಮಾಡ್ತಾವಳೆ, ಅದೇನು ಅಡುಗೆ ಮಾಡ್ತಾ ಇದ್ದಾಳೆ ಅಂತ ಗೊತ್ತಿಲ್ಲ. ನೀರು ಕೊಟ್ಟು ಹೆಲ್ಪ್ ಮಾಡ್ತಾವಳೆ ಇವಳು. ಹೃದಯ, ಬಾಯ್ಲಿ, ಏನು ಅಡುಗೆ ಮಾಡಿದೀಯಾ? Come come come.
ನಾನೇನು ಮಾಡಿಲ್ಲ.
ಹ್ಞೂ.
ನಾ
ಬಿರಿಯಾನಿ ಮಾಡಿದ್ಲು ಬೆಳಗ್ಗೆ. ನಾನು ಹೇಳ್ತಾ ಹೋದೆ, ಅವಳು ಮಾಡೋದ್ಲು. ಬಿರಿಯಾನಿ ಮಾಡಿದ್ದಾಳೆ.
ಅದನ್ನ ಬೇಯಿಸ್ತಾ ಇದ್ದೀನಿ.
ಬೇಯಿಸ್ತಾ ಇದ್ದೀನಿ ಅಲ್ವೇ, ಬಿಸಿ ಮಾಡ್ತಾ ಇದ್ದೀನಿ ಎಣ್ಣೆ.
ಬಿಸಿ ಮಾಡ್ತಾ ಇದ್ದೀನಿ, ಮತ್ತೆ ಹಾಲಿಗೆ ಬೇಯಿಸ್ತಾ ಇದ್ದೀನಿ.
ಕಾಯಿಸ್ತಾ ಇದ್ದೀನಿ.
ಮತ್ತೆಂತ ಬಿಸಿ ಬೇಯಿಸ್ತಾ ಇದ್ದೀನಿ?
ಕಾಳು ಬೇಯಿಸ್ತಾ ಇದ್ದೀನಿ.
ಏನೇನು ಹೇಳ್ದ? ಕಾಯಿಸ್ತಾ ಇರೋದು ಏನದು? ಬೇಯಿಸೋದ? ಅದು ತರಕಾರಿನ ಬೇಯಿಸೋದು ಅಂತೀವಿ. ಅದಕ್ಕೆ ಅಡುಗೆ ಮನೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡು, ಗೊತ್ತಾಗುತ್ತೆ ಯಾವ್ದನ್ನ ಬೇಯಿಸೋದು, ಯಾವ್ದನ್ನ ಕಾಯಿಸೋದು, ಯಾವ್ದನ್ನ ಕರಿಯೋದು ಎಲ್ಲ ಗೊತ್ತಾಗುತ್ತೆ. ಓಕೆ, ಅವಳು ಅಡುಗೆ ಮನೆಗೆ ಹೋಗ್ಬೇಕು ಅಂದರೆ ನಾನು ಹುಷಾರು ತಪ್ತಾ ಇರ್ಬೇಕಷ್ಟೆ.
ಏ.
ಓಕೆ, ನಾವು ಊಟ ಮಾಡಿ ಮಲ್ಕೋತೀವಿ, ಸ್ವಲ್ಪ ರೆಸ್ಟ್ ಮಾಡಬೇಕು. ಇವತ್ತಂತೂ ಫುಲ್ ಡೇ ರೆಸ್ಟಲ್ಲೇ ಇದ್ದೀವಿ, ರಜೆ ಇರೋದ್ರಿಂದ.
ಒಳ್ಳೆ ಬೆಡ್ ರೆಸ್ಟ್ ಥರ ಮಲ್ಕೊಂಡೇ ಇದ್ದಿ. ಮಾ, ನಿನ್ ಕೈಯು ಇಲ್ಲಿ ಅದ್ಯಾವುದೋ ಬ್ಯಾಂಡೇಜ್ ಇಕ್ತಾರಲ್ಲ ಹಿಂಗೆ.
ಹಿಂಗೆ ಅಪ್ಪ ಹಿಂಗಿರುತ್ತಲ್ಲ, ಹಿಂಗೆ ಇರುತ್ತೆ.
ಹಾ.
Okay, bye bye, good night. ಎಲ್ಲರೂ ಊಟ ಮಾಡಿ ಮಲ್ಕೊಳ್ಳಿ.